ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಕೈಮಾ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಮುಕ್ಕಾಲು ಕೆ ಜಿ ಕೈಮಾ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಹೋಳುಕಾಯಿ. ಇದು ಕೈಮಾ ಉಂಡೆಗೆ ಬೇಕಾಗೋ ಪದಾರ್ಥಗಳು: ಹುರಿಗಡಲೆ, ಕೊತ್ತಂಬರಿ ಸೊಪ್ಪು, ಉಪ್ಪು. ನಾವು ಮೊದಲಿಗೆ ಒಂದು ಮಿಕ್ಸರ್ ಜಾರ್ಗೆ ಹುರಿಗಡಲೆನ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಜಾರಲ್ಲಿ ಸ್ವಲ್ಪ ಕಾಯಿ ತುರಿ, ಮೊಟ್ಟೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋದು ಬೇಡ. ಇದನ್ನು ಪೌಡರ್ ಆಗಿರೋ ಹುರಿಗಡಲೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಕೈಮಾನ ನಾವು ರಿವರ್ಸಲ್ಲಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಕೊಂಡು ಇಟ್ಕೊಂಡಿರೋಣ. ಇದು ಸಾಂಬಾರಿಗೆ ಬೇಕಾಗುವ ಮಸಾಲೆಗಳು: ತೆಂಗಿನಕಾಯಿ ತುರಿ, ಟೊಮೊಟೊ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ. ನೀವು ಯಾವ ಥರ ಮಸಾಲೆ ಹಾಕೋತೀರ, ಹೆವಿನಾ ಅಥವಾ ಲೈಟಾ, ಅದ್ರ ಮೇಲೆ ನೀವು ಅದನ್ನು ಗ್ರೈಂಡ್ ಮಾಡ್ಕೊಂಡು ಹಾಕೋಬೋದು. ಒಂದು ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫಸ್ಟು ಫ್ರೈ ಮಾಡ್ಕೋತೀನಿ. ಆಮೇಲೆ ರುಬ್ಕೊಂಡಿರೋ ಸಾಂಬಾರು ಮಸಾಲೆನ ಹಾಕ್ಕೊಂಡು ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ತೀನಿ. ನೋಡಿ, ಈ ಥರ ನಾವು ಫ್ರೈ ಮಾಡ್ತಾ ಇರಬೇಕು. ಅದರದ್ದು ನಾವು ಹಾಕಿರೋ ಎಲ್ಲ ಮಸಾಲೆಗಳದ್ದು ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಟೈಮ್ ಹಾಗೆ ಮುಚ್ಚಿಡ್ತೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬಂದಿರತ್ತೆ. ಮೇಲೆ ಬಂದಾಗ ನಮಗೆ ಸ್ವಲ್ಪ ಸ್ವಲ್ಪ ಸಾಂಬಾರು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು, ನಾವು ತುಂಬ ತೆಳುವಾಗಿ ಸಾಂಬಾರು ತಿನ್ನೋದಿದ್ದರೆ ತೆಳುವಾಗಿ, ಇಲ್ಲ ನಾವು ಗಟ್ಟಿಯಾಗಿ ತಿಂತೀವಿ ಅಂದರೆ ಗಟ್ಟಿಯಾಗಿ, ಅದನ್ನು ನೋಡ್ಕೊಂಡು ನಾವು ನೀರು ಹಾಕೋಬೇಕು. ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವೊಬ್ಬರು ಉಂಡೆಗಳೆಲ್ಲ ಒಡೆದೋಗುತ್ತೆ ಅನ್ನೋ ಭಯ ಇದ್ದರೆ ಫಸ್ಟೇ ಎಣ್ಣೆಯಲ್ಲಿ ಉಂಡೆನ ಫ್ರೈ ಮಾಡ್ಕೊಂಡು ಹಾಕೋತಾರೆ. ಬಟ್ ನಾನು ಹಾಗೇ ಡೈರೆಕ್ಟಾಗೇ ಹಾಕ್ತೀನಿ, ಅದೇನೂ ಒಡೆದೋಗಲ್ಲ. ನಾವು ನೀಟಾಗಿ ಅದನ್ನು ಗ್ರೈಂಡ್ ಮಾಡಿ ಮಸಾಲೆ ಎಲ್ಲ ಸೇರಿಸಿದಾಗ ಚೆನ್ನಾಗೇ ಇರುತ್ತೆ. ಈಗ ಸಾಂಬಾರೆಲ್ಲ ಚೆನ್ನಾಗಿ ಕುದಿ ಬರುತ್ತೆ. ಕುದಿ ಬರೋ ಟೈಮಲ್ಲಿ ನಾವು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು, ನಾವು ಪಕ್ಕದಲ್ಲಿ ಉಂಡೆ ಕಟ್ಕೊಂಡಿರ್ತೀವಲ್ಲ, ಕೈಮಾ ಉಂಡೆಗಳನ್ನ ಒಂದೊಂದಾಗೆ ಬಿಡೋದು. ದೂರ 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 ಹಾಕೋಬೇಕು, ಒಂದಕ್ಕೊಂದು ಕಚ್ಚಿಸೋದು ಬೇಡ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇರುತ್ತೆ. ಒಂದು ಕಾಲು ಗಂಟೆ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು.
ನಿಮಗೆ ಬೇಡ ಭಯ ಇದು ಉಂಡೆಗಳೆಲ್ಲ ಒಡೆದೋಗುತ್ತೆ ಅಂದರೆ ಬೇಕಿದ್ದರೆ ಫಸ್ಟೇ ಸ್ವಲ್ಪ ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಂಡು ಉಂಡೆಗಳನ್ನ ಫ್ರೈ ಮಾಡಿಕೊಂಡು ಆಮೇಲೂ ಕೂಡ ಸಾಂಬಾರಿಗೆ ಹಾಕೋಬೋದು. ಕೆಲವ್ರು ಆ ಥರನೂ ಮಾಡ್ತಾರೆ, ಬಟ್ ಈ ಥರನೂ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಜೊತೆಲೇ ಮೊಟ್ಟೆನೂ ಕೂಡ ಹಾಕಿದ್ದೀನಿ ನಾನು. ಕೈಮಾ ಸಾಂಬಾರು ಸ್ವಲ್ಪ ಹೈ ಫ್ಲೇಮಲ್ಲೇ ಬೇಯಬೇಕು, ಯಾಕಂದರೆ ಅದು ಮಟನ್ ಆಗಿರೋದ್ರಿಂದ ಚೆನ್ನಾಗಿ ಬೇಯಬೇಕದು. ಈಗ ಸಾಂಬಾರು ರೆಡಿಯಾಗಿದೆ. ನೀವೊಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.